ಎಲ್ರಿಗೂ ನಮಸ್ಕಾರ. ಈ ಹೊತ್ತಿನೊಳಗ ನಮ್ಮ ಜೊತೆಗಿರುವಂಥ ಹೊತ್ತಿಗೆ ಏರೋಪ್ಲೇನ್ ಚಿಟ್ಟೆ ಮತ್ತು ಇತರ ಕತೆಗಳು. ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಅವರ ಪರಿಸರದ ಜ್ಞಾನನೇ ಅಪಾರವಾದದ್ದು. ಅವರಿಗೆ ಪ್ರಕೃತಿಯೊಳಗೊಂದು ಸಣ್ಣ ಚಿಟ್ಟೆನೂ ಬಹಳ ದೊಡ್ಡ ವಿಷಯವಾಗಿ ಕಾಣ್ತಿತ್ತು, ಕಾಡ್ತಿತ್ತು. ಅದು ಯಾಕೆ ಹಂಗದ ಅನ್ನೋದು ತಿಳ್ಕೊಳ್ಳೋ ತನಕ ಅವರಿಗೆ ಸಮಾಧಾನ ಇರ್ತಿರ್ಲಿಲ್ಲ. ಪ್ರತಿಯೊಂದು ಜೀವಿಯ ವಿಸ್ಮಯಗಳ ಅರಿವು ಅವರಿಗೆ ಕುತೂಹಲವನ್ನು ಮೂಡಿಸ್ತಿತ್ತು. ಒಂದು ಜೀವಿ ತನ್ನನ್ನು ತಾನು ರಕ್ಷಿಸ್ಕೊಳ್ಳಿಕ್ಕೆ ಪ್ರಕೃತಿಯಿಂದ ಅದೆಷ್ಟೋ ಆಶೀರ್ವಾದಗಳನ್ನು ಪಡ್ಕೊಂಡಿರ್ತದೆ. ಅದು ಯಾವ್ಯಾವುದೋ ಬಗೆಯ ವಿಸ್ಮಯಕಾರಿ ಘಟನೆಗಳನ್ನು, ಸಂಗತಿಗಳನ್ನು, ಜೈವಿಕ ಅಂಶಗಳನ್ನು ತನ್ನೊಳಗೆ ಅಳವಡಿಸಿಕೊಂಡಿರ್ತದ. ಬದುಕಿಗಾಗಿ ಅದೆಷ್ಟು ಬಡದಾಡ್ತದೆ. ಹಾಗೆ ಅವರ ಏರೋಪ್ಲೇನ್ ಚಿಟ್ಟೆ ಕೂಡ ಅವರ ಬಾಲ್ಯದೊಳಗೆ ಅವರಿಗೆ ಒಂದು ಕುತೂಹಲವನ್ನು ಮೂಡಿಸ್ತದ. ಅವರ ಗೆಳೆಯನೊಬ್ಬ ಅದರ ಪುಕ್ಕ ಇಟ್ಕೊಂಡು, ಅದು ಇಟ್ಕೊಂಡ್ರೆ ನಾವು ಶ್ರೀಮಂತರಾಗ್ತೀವಿ ಅಂದಿದ್ದಕ್ಕೆ ಆ ಚಿಟ್ಟೆ ಬೆನ್ನು ಹತ್ತಿ ಹೋಗಿ ಆ ಚಿಟ್ಟೆಯ ಜಾಡನ್ನೇ ತಾವು ಕಂಡ್ಕೊಳ್ತಾರೆ ಮುಂದೆ ದೊಡ್ಡವರಾದಾಗ. ಅದು ಎಲ್ಲ ಚಿಟ್ಟೆಗಳು ಸಸ್ಯಾಹಾರಿಗಳಾಗಿರ್ತಾವ, ಬರೀ ಹೂವಿನ ಮಕರಂದ ಮಾತ್ರ ಹೀರ್ಕೊಂತಿರ್ತಾವ ಅಂತ ನಾವು ಎಷ್ಟೋ ಜನ ತಿಳ್ಕೊಂಡಿವಿ. ಆದ್ರ ಅದೆಷ್ಟೋ ಮಾಂಸಾಹಾರಿ ಚಿಟ್ಟೆಗಳು ಅದಾವ ಅನ್ನೋದು ನನಗೂ ಈ ಪುಸ್ತಕ ಓದಿದಾಗಲೇ ಗೊತ್ತಾಯ್ತು. ಹಾಗೆ ಬರೀ ಚಿಟ್ಟೆ ಒಂದೇ ಅಲ್ಲ, ಒಂದು ಆಮೆ, ಒಂದು ಮೀನು, ಆ ಮೀನು ಎಲ್ಲಿ ಮೊಟ್ಟೆ ಇಡ್ತದ, ಅವುಗಳ ಸಂತತಿ ಯಾವ ಪ್ರದೇಶದಿಂದ ಯಾವ ಪ್ರದೇಶಕ್ಕೆ ಹೆಂಗೆ ವಲಸೆ ಹೋಗ್ತದ, ಅದೆಲ್ಲ ಯಾಕೆ ಹಂಗೆ ಮಾಡ್ತದ, ಅದಕ್ಕೆ ಪ್ರಾಕೃತಿಕ ಕಾರಣಗಳೇನು, ಆಮೇಲೆ ಒಂದು ಹಲ್ಲಿ ತನ್ನ ಜೀವವನ್ನು ಬಾಲದೊಳಗೆ ಇಟ್ಕೊಂಡಿರ್ತದೇನು, ಈ ಏಡಿಗಳ ಜೀವ ಅದ್ರ ಕೊಂಡಿ ಅಥವಾ ಕಾಲು ಕೈಗಳೊಳಗೆ ಇರ್ತದೇನು, ಈ ಆಮೆ ಒಂದು ಕಚ್ಚಿಬಿಟ್ರೆ ಏನಾಗ್ತದೆ ಮನುಷ್ಯನಿಗೆ, ಹೀಗೆ ಹಲವಾರು ಕುತೂಹಲಗಳು. ಇವುಗಳನ್ನೆಲ್ಲ ಅವ್ರು ಬೆನ್ನತ್ತಿ ಹೋಗಿದ್ದಲ್ಲ, ಅವರ ಬದುಕಿನೊಳಗ ಅವರ ಸ್ವಂತಕ್ಕೆ ಅನುಭವಕ್ಕೆ ಬಂದಿದ್ದು, ಅವ್ರ ನೆರೆಹೊರೆಯವರಿಂದ ಅವರು ಕೇಳಿದ್ದು, ಅವರ ಅನುಭವಗಳನ್ನು ಬೆನ್ನ ಹತ್ತಿ ತೇಜಸ್ವಿ ಹೋದದ್ದು. ಹೋಗಿ ಆ ಜೀವಿಯ ಹಿಂದಿನ ರೋಚಕತೆಯನ್ನ ಅರಿತು ಅದನ್ನ ನಮಗೂ ತಿಳಿಸುವ ಪ್ರಯತ್ನ ಮಾಡ್ಯಾರ. ಈ ಪುಸ್ತಕವನ್ನ ಅವರ ಇಬ್ರು ಮಕ್ಕಳಿಗೆ ಅರ್ಪಣೆ ಮಾಡ್ತಾರ, ಸುಷ್ಮಿತಾ ಮತ್ತು ಈಶಾನ್ಯ ಅವರಿಗೆ. ಯಾಕಂದ್ರ ಮಕ್ಕಳೊಳಗಿನ ಪಕ್ಷಿಗಳ ಬಗ್ಗೆ, ಕೀಟಗಳ ಬಗ್ಗೆ ಇರುವಂಥ ಕುತೂಹಲವನ್ನ ತಣಿಸ್ಲಿಕ್ಕೆ ಅವರು ಅವುಗಳನ್ನ ಮುಂದಿಟ್ಟು ಅವುಗಳ ಬಗ್ಗೆ ಪಾಠ ಹೇಳಿ ಮಕ್ಕಳ ಕುತೂಹಲವನ್ನ ತಣಿಸ್ತಿದ್ರಂತ. ಆ ವಿಜ್ಞಾನದ ಜ್ಞಾನ ಬರೀ ಅವ್ರ ಮಕ್ಕಳಿಗಷ್ಟೇ ಅಲ್ಲ, ಎಲ್ಲಾರ ಮಕ್ಕಳಿಗೂ ಸಿಗ್ಲಿ ಅನ್ನೋ ಸದಾಶಯದೊಂದಿಗೆ ತೇಜಸ್ವಿ ಅವರು ಏರೋಪ್ಲೇನ್ ಚಿಟ್ಟೆ ಮತ್ತು ಇತರ ಕತೆಗಳು ಪುಸ್ತಕವನ್ನ ಬರ್ದಾರ.
ಇದಷ್ಟೇ ಅಲ್ಲ, ಒಂದು ಹಾವು ಒಂದು ಅದಕ್ಕಿಂತ ನುಂಗ್ಲಾಕ್ ಆಗ್ಲಾರ್ದಂಥ ಕಪ್ಪೆನ ನುಂಗಿ ಅನುಭವಿಸಿದ ಪಾಡು, ತನ್ನ ಅರ್ಧ ಬಾಲಾನೇ ಕಳ್ಕೊಂಡು ಕಡೆಗೆ ಕಪ್ಪೆನ ಹೊರಗೆ ದಬ್ಬಿ ತಾ ಬಚಾವಾಗ್ಲಿಕ್ಕೆ ಹೋಗಿ ಕಪ್ಪೆ ಬದುಕೊಂತು, ಹಾವೇ ಕಷ್ಟಕ್ಕೆ ಸಿಕ್ಕಾಕೊಂತು. ನಾವು ಕೂಡ ಮನುಷ್ಯರು ಅದೆಷ್ಟೋ ಸಾಲ ನಮ್ಮ ದುರಾಸೆಗೆ ಒಳಗಾಗಿ ನಮ್ಮಿಂದ ಆಗ್ಲಾರ್ದಂಥ ಕೆಲಸಗಳಿಗೆ ಕೈ ಹಾಕಿ ಅನುಭವಿಸಲಾಗದಂಥ ಪಾಡುಗಳಿಗೆ ನಮ್ಮನ್ನು ನಾವು ದೂಡ್ಕೊಂಡ್ಬಿಡ್ತೀವಿ. ಅತಿ ಆಸೆಗೆ ಒಳಗಾಗಿ ನಮ್ಮನ್ನು ನಾವೇ ಹಾನಿಗೊಳಗಾಗಿಸ್ಕೊಳ್ತೀವಿ. ಈ ಪ್ರಕೃತಿ ಜೊತೆ ಮನುಷ್ಯ ಕಲಿಬೇಕಾದಂಥ ಪಾಠಗಳನ್ನು ಕೂಡ ತೇಜಸ್ವಿ ಅವರು ಹೇಳ್ತಾರೆ. ಅದಷ್ಟೇ ಅಲ್ಲದೆ ಬಾವಲಿಗಳು ಯಾಕೆ ಹಂಗದವ, ಬಾವಲಿಗಳ ಸೆನ್ಸ್ ಹೆಂಗಿರ್ತದ, ಅವುಗಳು ರಾತ್ರಿನೇ ಯಾಕೆ ಎಚ್ಚರಿರ್ತಾವ, ಹಗಲತ್ತು ಯಾಕೆ ಎಚ್ಚರಿರಲ್ಲ. ಕೆಲವೊಬ್ಬರಿಗೆ ಕೆಲವೊಂದು ದೇಶದೊಳಗೆ ಸಾಕಷ್ಟು ಮಂದಿಗೆ ಅವು ಅಪಶಕನವಾಗಿ ಕಾಣ್ತಾವ, ಕೆಲವೊಬ್ಬರಿಗೆ ಅವು ದೈವತ್ವದಂಗೆ ಕಾಣ್ತಾವ, ಕೆಲವರು ಅವುಗಳನ್ನು ಪೂಜಿಸ್ತಾರ, ಯಾಕೆ ಹಂಗೆ ಆಗ್ತದ ಅನ್ನೋದನ್ನು. ಆಮೇಲೆ ಅವ್ರ ಗೆಳೆಯ ಒಬ್ಬ ನೋಡಿದಂಥ ವಿಸ್ಮಯಕಾರಿ ಪಕ್ಷಿಗೆ ಹೆಸರೇನು ಅಂತ ಗೊತ್ತಿಲ್ಲ, ಇವ ಏನಾದರೂ ಸಂಶೋಧನೆನೇ ಮಾಡಿಬಿಟ್ಟ ಏನೋ ಅಂದ್ಕೊಂಡು ಸಲೀಂ ಅಲಿ ಅವರ ಪುಸ್ತಕವನ್ನೆಲ್ಲ ಜಾಲಾಡಿ ಅಲ್ಲಿ ಸಿಗ್ಲಾರ್ದ ಕಾರಣ ಆಗಿನ ಕಾಲದಾಗ 1000 ರೂಪಾಯಿ ಕೊಟ್ಟು ಇನ್ನೊಂದು ಒಳ್ಳೆ ಪುಸ್ತಕ ತರಿಸ್ಕೊಂಡು ಆ ಪಕ್ಷಿ ಯಾವುದು ಅನ್ನೋದು ಕಂಡು ಹಿಡ್ದೇ ಬಿಡ್ತಾರ, ಆ ಪಕ್ಷಿಯ ಹೆಸರನ್ನ ತಿಳ್ಕೊಂಡೇ ಬಿಡ್ತಾರ. ಇದೆಲ್ಲ ನೀವು ತಿಳ್ಕೊಬೇಕು ಅಂದ್ರೆ ಪುಸ್ತಕ ಓದಬೇಕು. ಪುಸ್ತಕ ಹೆಂಗದ ಅಂತ ಹೇಳೋ ಕೆಲಸ ನಂದು, ಅದನ್ನು ಓದಿ ಅದರ ಸ್ವಾದ ಅನುಭವಿಸೋದು ನಿಮಗೆ ಬಿಟ್ಟಿದ್ದು. ಏರೋಪ್ಲೇನ್ ಚಿಟ್ಟೆ ಮತ್ತು ಇತರ ಕತೆಗಳು ಎಂಥ ಒಂದು ಸಣ್ಣ ಗಿಡ, ದೊಡ್ಡ ದೊಡ್ಡ ಆನೆಗಳನ್ನು ನೋಡಿದ್ರು ನಿರ್ಲಕ್ಷಿಸಿ ಹೋಗುವಂಥ ವ್ಯಕ್ತಿ ಈ ಪುಸ್ತಕ ಓದಿದ್ರೆ ಒಂದು ಚಿಟ್ಟೆ ನೋಡಿದ್ರು ಒಂದು ಕ್ಷಣ ನಿಂತು ಅದನ್ನು ನೋಡಿ ಅದು ಯಾಕೆ ಹಂಗೆ ಮಾಡ್ತದ ಅಂತ ವಿಚಾರ ಮಾಡಿ ಅದನ್ನು ತಿಳ್ಕೊಳ್ಳೋ ಪ್ರಯತ್ನಕ್ಕೆ ಹಚ್ಚುತ್ತದ ಪುಸ್ತಕ. ನಮ್ಮೆಲ್ಲರಿಗೂ ಬರೀ ಸಾಹಿತ್ಯ ಒಂದೇ ಹೇಳಲ್ಲ, ಸಾಹಿತ್ಯದ ಜೊತೆಗೆ ಅದರ ಒಂದು ಕಥಾವಸ್ತುವಿಗೆ ಸಂಬಂಧಿಸಿದಂಥ ವೈಜ್ಞಾನಿಕ ಹಿನ್ನೆಲೆಯನ್ನು ಒದಗಿಸ್ತದ. ನನ್ನಂಥ ಯುವ ಜನಾಂಗಕ್ಕೆ, ಮಕ್ಕಳಿಗೆ ಪ್ರಕೃತಿಯೊಳಗಿರುವ ವಿಸ್ಮಯಕಾರಿ ಘಟನೆಗಳ ಬಗ್ಗೆ ಅರಿವು ಮೂಡಿಸ್ತದ. ನಮ್ಮ ಸುತ್ತಲಿನ ನಿಸರ್ಗದೊಳಗೆ ಇಂತೆಂತೆಲ್ಲ ವಿಸ್ಮಯಗಳು ನಡೀತಾವ ಅನ್ನೋದ್ರ ಬಗ್ಗೆ ಬೆಳಕನ್ನು ಚೆಲ್ತದ ಏರೋಪ್ಲೇನ್ ಚಿಟ್ಟೆ ಮತ್ತು ಇತರ ಕತೆಗಳು. ತೇಜಸ್ವಿಯವರ ಈ ಪುಸ್ತಕ ಅವಕಾಶ ಸಿಕ್ಕಾಗ ಓದಿ ನೋಡ್ರಿ. ಇನ್ನೂ ಸಾಕಷ್ಟು ಪುಸ್ತಕಗಳ ಪರಿಚಯ ಮಾಡ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ಆಮೇಲೆ ನೀವು ಯಾವುದಾದ್ರೂ ಪುಸ್ತಕವನ್ನು ಪರಿಚಯಿಸು ಅಂತ ನಿಮ್ಮ ಮನಸ್ಸಿನಾಗಿದ್ರೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಧನ್ಯವಾದಗಳು.